ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್ ಆಗಿದ್ದಾಯ್ತು. ಇನ್ನು ಬಸನಗೌಡ ದದ್ದಲ್ಗೂ ಕೂಡ ಬಂಧನದ ಭೀತಿ ಶುರುವಾಗಿದೆ. ಈಗಾಗಲೇ ದದ್ದಲ್ ನಿವಾಸದಲ್ಲಿ 2 ದಿನ ಇಡಿ ತೀವ್ರ ತಲಾಶ್ ನಡೆಸಿತು. ದದ್ದಲ್ ನಿವಾಸದಿಂದ ಮಹತ್ವದ ದಾಖಲೆಯನ್ನ ಇಡಿ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ದದ್ದಲ್ ಸಂಬಂಧಿಕರು, ಮಾಜಿ ಪಿಎ ಪಂಪಣ್ಣಗೂ ವಿಚಾರಣೆ ಮಾಡಿದ್ರು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಶಾಸಕ ಬಸನಗೌಡ ದದ್ದಲ್ ಬಂಧನ ಆಗುವ ಸಾಧ್ಯತೆ ಇದೆ. ನಾಗೇಂದ್ರ ಬಂಧನದ ಬೆನ್ನಲ್ಲೇ ಶಾಸಕ ಬಸನಗೌಡ ದದ್ದಲ್ಗೂ ಕೂಡ ಟೆನ್ಷನ್ ಶುರುವಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಬಹುಕೋಟಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಬಂಧನ ಆಗಿದ್ದಾಯ್ತು. ಈಗ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ಅವರನ್ನ ನೀಡಿದ್ದಾಗಿದೆ. ಇದರ ಬೆನ್ನಲ್ಲೇ ಶಾಸಕ ಬಸನಗೌಡ ದದ್ದಲ್ಗೂ ಕೂಡ ಬಂಧನದ ಭೀತಿ ಶುರುವಾಗಿದೆ. ದದ್ದಲ್ ನಿವಾಸದಿಂದ ಮಹತ್ವದ ದಾಖಲೆಯನ್ನ ಇಡಿ ಅಧಿಕಾರಿಗಳು ಈಗಾಗಲೇ ಸಂಗ್ರಹ ಮಾಡಿದ್ದಾರೆ. ದದ್ದಲ್ ಸಂಬಂಧಿಕರು, ಮಾಜಿ ಪಿಎ ಪಂಪಣ್ಣ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು, ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಇನ್ನು ನ್ಯಾಯಾಧೀಶರ ಮುಂದೆ ನಾಗೇಂದ್ರ ಅವರನ್ನ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ನನ್ನದೇನೂ ತಪ್ಪಿಲ್ಲ ಅಂತ ಅಲ್ಲೂ ಕೂಡ ಹೇಳಿದ್ದಾರಂತೆ. ನಾನು ಇಲಾಖೆಯ ಸಚಿವನಾಗಿದ್ದೆ ಅಷ್ಟೇ, ನನ್ನ ಆರೋಗ್ಯ ಸಮಸ್ಯೆ, ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ನ್ಯಾಯಾಧೀಶರ ಮುಂದೆ ನಾಗೇಂದ್ರ ಮನವಿ ಮಾಡಿದ್ದಾರೆ. 24 ಗಂಟೆಗೆ ಒಮ್ಮೆ ಆರೋಗ್ಯ ತಪಾಸಣೆಗೆ ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಸೂಚನೆ ನೀಡಿದ್ರಂತೆ ಇಡಿ ಅಧಿಕಾರಿಗಳಿಗೆ. ಇಲಾಖೆಯ ಸಚಿವರಾಗಿದ್ದರಿಂದ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ, ಹಾಗಾಗಿ ಅವರನ್ನ ಕಸ್ಟಡಿಗೆ ಕೊಡಬೇಕು, 14 ದಿನ ಕಸ್ಟಡಿಗೆ ನೀಡಿ ಅಂತ ಇಡಿ ಅಧಿಕಾರಿಗಳು ಜಡ್ಜ್ ಮುಂದೆ ಕೇಳ್ತಾರೆ. ಫಲಾನುಭವಿಗಳು ಯಾರ್ಯಾರು ಅಂತ ಪತ್ತೆ ಹಚ್ಚಬೇಕಾಗಿದೆ. ಈ ಪ್ರಕರಣದಲ್ಲಿ ಯಾವ ರೀತಿ ಅವ್ಯವಹಾರ ನಡೆಸಿದ್ದಾರೆ ಅಂತ ಪ್ರಶ್ನಿಸಬೇಕಾಗಿದೆ. ಬ್ಯಾಂಕ್ ವ್ಯವಹಾರವನ್ನ ಮುಂದಿಟ್ಟು ಪ್ರಶ್ನೆ ಮಾಡುವ ಅಗತ್ಯತೆ ಇದೆ, ಹಾಗಾಗಿ ನಾಗೇಂದ್ರ ಅವರನ್ನ ಕಸ್ಟಡಿಗೆ ನೀಡಿ, ಅದು 14 ದಿನಗಳ ಕಸ್ಟಡಿಗೆ ಕೊಡಿ ಅಂತ ಇಡಿ ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ ಮನವಿ ಮಾಡಿದ್ರು. ಆದರೆ ನ್ಯಾಯಾಧೀಶರು 6 ದಿನಗಳ ಕಾಲ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಿದ್ರು. ಎಸ್ ಮಂಜು, ನಿನ್ನೆ ಇಡೀ ದಿನ ವಿಚಾರಣೆ ಮಾಡಿದ್ರು ಇಡಿ ಅಧಿಕಾರಿಗಳು ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿ ಇವತ್ತು ಬೆಳಿಗ್ಗೆ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಏನಾಯಿತು, ಅಲ್ಲಿನ ಅಪ್ಡೇಟ್ಸ್ ಸಿಗ್ತಾ ಇದೆಯಾ, ಏನ್ ಮಾಹಿತಿ ಇದೆ?
ವೀಣಾ, ಹೌದು, ಪ್ರಮುಖವಾಗಿ ಬೆಳ್ಳಂ ಬೆಳಗ್ಗೆ 7 ಗಂಟೆ ಸರಿ ಸುಮಾರಿಗೆ ಜಡ್ಜರ ಟೈಮನ್ನು ಇಡಿ ಅಧಿಕಾರಿಗಳು ಪಡ್ಕೊಂಡಿದ್ರು. ಅಂದರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಹಾಜರುಪಡಿಸಿ ಅಲ್ಲಿ ವಾದ ಪ್ರತಿವಾದಗಳು ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಏನು ಜಡ್ಜ್ ಕೇಳಿದಂಥ ಪ್ರಶ್ನೆಗಳೇನಿದೆ ಅನ್ನೋದನ್ನು ಕೂಡ ನೋಡೋದಾದಾಗ ಜಡ್ಜ್ ಮುಂದೆ ಆ ಏನು ಈ ಒಂದು ಪ್ರಕರಣ ಏನಿದೆ ಅನ್ನೋದನ್ನ ಜಡ್ಜ್ ಕೇಳಿದ ಸಂದರ್ಭದಲ್ಲಿ ಆಗ ನಾಗೇಂದ್ರ ಅವರು ಸ್ಪಷ್ಟಪಡಿಸಿರ್ತಕ್ಕಂಥದ್ದು, ಇದು ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನನ್ನನ್ನು ED ಅಧಿಕಾರಿಗಳು ಬಂಧನವನ್ನು ಮಾಡಿದ್ದಾರೆ. ಆದರೆ ನಾನು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಾನು ಇಲಾಖೆಯ ಸಚಿವನಾಗಿದ್ದೆ ಅಷ್ಟೇ. ಆದರೆ ಬೋರ್ಡ್ನಲ್ಲಿ ಏನು ನಡೀತಿದೆ ಅನ್ನೋದು ನನಗೆ ಗಮನಕ್ಕೆ ಬರಂತೆ ಆಗಿರ್ತಕ್ಕಂಥ ಘಟನೆ ಇದು. ನನಗೆ ಆರೋಗ್ಯ ಸಮಸ್ಯೆ ಇದೆ, ನನಗೆ ಮೆಡಿಕಲ್ ಚೆಕಪ್ ಅನ್ನು ಮಾಡಿಸ್ಬೇಕು ಅನ್ನೋದನ್ನು ಕೂಡ ಜಡ್ಜ್ ಮುಂದೆ ಕೇಳ್ಕೊಳ್ತಾರೆ. ಆಗ ಜಡ್ಜ್ ಕೂಡ ED ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅಂದರೆ 24 ಗಂಟೆಗಳಿಗೊಮ್ಮೆ ಅವ್ರನ್ನ ಮೆಡಿಕಲ್ ಚೆಕಪ್ಗೆ ಒಳಪಡಿಸಿ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಏನು PP ಅವರು ಕೂಡ ವಾದವನ್ನು ಮಾಡ್ತಾ ಹೋಗ್ತಾರೆ. ಆಗ ವಾದವನ್ನು ಮಾಡೋ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾರೆ, ಅಂದರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂದ್ರೆ 94 ಕೋಟಿ ಹಣ ಏನು ವರ್ಗಾವಣೆ ಆಗಿದೆ, ಈ ಒಂದು ಹಣ ಹವಾಲಾ ಹಣ ಆಗಿರ್ತಕ್ಕಂಥದ್ದು. ಜೊತೆಗೆ ಇದನ್ನ ನಗದು ರೂಪದಲ್ಲಿ, ಜೊತೆಗೆ ಬ್ಯಾಂಕ್ನ ಅಕೌಂಟ್ಗಳಿಗೆ ಅಂದರೆ 18 ಅಕೌಂಟ್ಗಳೇನಿದೆ ಅದು ಆಂಧ್ರದ ತೆಲಂಗಾಣದಲ್ಲಿರ್ತಕ್ಕಂಥದ್ದು ಮತ್ತು ಹೈದರಾಬಾದ್ನಲ್ಲಿರ್ತಕ್ಕಂಥ ಅಕೌಂಟ್ಗಳಿಗೆ ಈ ಒಂದು ಹಣ ವರ್ಗಾವಣೆ ಆಗಿದೆ. ಆ ವರ್ಗಾವಣೆ ಆಗಿರ್ತಕ್ಕಂಥ ಮೂಲಗಳು ಜೊತೆಗೆ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಮತ್ತು ಜೊತೆಗೆ ಯಾರ್ಯಾರು ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಇವರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕು. ಯಾಕಂದ್ರೆ ಈ ಒಂದು ಇಲಾಖೆಯ ಸಚಿವರಾಗಿರ್ತಕ್ಕಂಥದ್ದು ಇದೇ ನಾಗೇಂದ್ರ ಅವರು. ಹಾಗಾಗಿ ಅವ್ರನ್ನ ವಿಚಾರಣೆ ಮಾಡುವಂಥ, ಹೆಚ್ಚಿನ ವಿಚಾರಣೆ ಮಾಡುವಂಥ ಅಗತ್ಯತೆ ಇದೆ. ಹಾಗಾಗಿ ಅವ್ರನ್ನ 14 ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅಂತ ಕೇಳ್ಕೊಳ್ತಾರೆ. ಆಗ ಜಡ್ಜ್ ಅದನ್ನ ಪುರಸ್ಕರಿಸಿ 6 ದಿನಗಳ ಕಾಲ ED ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ವೀಣಾ. ಸದ್ಯ ಈ 6 ದಿನಗಳ ಕಾಲ ಅವ್ರನ್ನ ವಿಚಾರಣೆ ಮಾಡುವಂಥ ನಿಟ್ಟಿನಲ್ಲಿ ED ಅಧಿಕಾರಿಗಳು ಮುಂದಾಗ್ತಾರೆ. ವೀಣಾ.
ಮಂಜು, ಕಳೆದ 3 ದಿನದಿಂದಲೂ ಕೂಡ ED ಅಧಿಕಾರಿಗಳು ನಾಗೇಂದ್ರ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆದರೆ ಅವರಿಂದ ಯಾವುದೇ ಮಾಹಿತಿಗಳು ಸಿಗ್ತಾ ಇಲ್ಲ, ಸಹಕಾರನೇ ಸಿಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವ ಹಿನ್ನೆಲೆಯಲ್ಲಿ ಸೊ ಈ 6 ದಿನಗಳು ಬಹಳ ಚಾಲೆಂಜಿಂಗ್ ಆಗಿರುತ್ತೆ. ಜೊತೆಗೆ ಅಲ್ಲೂ ಕೂಡ ಸಹಕರಿಸದೆ ಹೋದಾಗ ಮುಂದೇನು ಅಂತ.
ವೀಣಾ, ಹೌದು, ಪ್ರಮುಖವಾಗಿ ಈಗ ನಾಗೇಂದ್ರ ಅವ್ರನ್ನ ಒಬ್ಬರನ್ನೇ ಕೂರಿಸಿ ವಿಚಾರಣೆಯನ್ನ ಮಾಡ್ತಾ ಹೋಗ್ತಿರ್ತಕ್ಕಂಥದ್ದು. ಹಾಗಾಗಿ ನಾಗೇಂದ್ರ ಇಲ್ಲ ಅಂತ ಹೇಳ್ಬೋದು. ಮುಂದಿನ ದಿನಗಳು 6 ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದಾಖಲೆಗಳ ಸಮೇತ, ಅಂದ್ರೆ ಈಗಾಗಲೇ ಏನು ಮನೆಯಲ್ಲಿರ್ತಕ್ಕಂಥ ದಾಖಲೆಗಳ ಬಗ್ಗೆ ಮಾಹಿತಿಯನ್ನು ಕೇಳಿರ್ತಕ್ಕಂಥದ್ದು, ಜೊತೆಗೆ ಈಗ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳುವಂಥ ನಿಟ್ಟಿನಲ್ಲಿ ಮುಂದಾಗಿದ್ರು. ಅಂದ್ರೆ ನಾಗೇಂದ್ರನ್ನ ED ಅಧಿಕಾರಿಗಳು ಪ್ರಶ್ನೆಗಳನ್ನ ಮಾಡಿರ್ತಕ್ಕಂಥದ್ದು. ಆದರೆ ಈ ಒಂದು ಕಸ್ಟಡಿಗೆ ಪಡ್ಕೊಂಡ ನಂತರ ಅವರ ಬಳಿ ಇರ್ತಕ್ಕಂಥ ಎವಿಡೆನ್ಸ್ಗಳೇನಿದೆ, ಅಂದ್ರೆ ದಾಖಲೆಗಳ ಜೊತೆಗೆ ಏನಿದೆ, ಈ ಒಂದು ದಾಖಲೆಗಳನ್ನ ಕಂಪ್ಲೀಟ್ ಆಗಿ ಅವ್ರ ಮುಂದೆ ಇಡ್ತಾ ಹೋಗ್ತಾರೆ. ಈ ದಿನ ನೀವು ಇಂಥ ದಿನ ಹೋಗಿ ನೀವು ಹೋಟೆಲ್ನಲ್ಲಿ ಕುಳಿತುಕೊಂಡು ಈ ರೀತಿಯಾಗಿ ಏನು ಬೋರ್ಡ್ನ MD ಆಗಿದ್ದಂತಹ ಪದ್ಮನಾಭ ಮತ್ತೆ ಏನು ಪರಶುರಾಮ್ ಇದ್ದಾರೆ, ಇವ್ರ ಜೊತೆಯಲ್ಲಿ ಮತ್ತೆ ಜೊತೆಗೆ ಏನು ನೆಕ್ಕೊಂಟಿ ನಾಗರಾಜ್ ಇವರೆಲ್ಲರೂ ಸೇರಿ ನೀವು ಒಂದು ಮೀಟಿಂಗ್ ಅನ್ನ ಮಾಡಿದ್ರಿ ಅನ್ನೋದನ್ನ ಪ್ರಶ್ನೆಯನ್ನ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಅವರು ಉತ್ತರವನ್ನ ಕೊಡದೇ ಇದ್ರೂ ಕೂಡ ಕೊಡದೇ ಇದ್ರೆ ಒಂದು ವೇಳೆ ಅಲ್ಲಿ ಓಡಾಡಿರ್ತಕ್ಕಂಥ CCTVಗಳಿಂದ ಅದನ್ನ ವಶಕ್ಕೆ ಪಡ್ಕೊಂಡಿದ್ರೆ ಅದನ್ನ ದಾಖಲೆಗಳನ್ನ ಇಟ್ಟು ಅವ್ರನ್ನ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಏನೆಲ್ಲ ಉತ್ತರಗಳು ಬರುತ್ತೆ ಅಂದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ಕೂಡ ಹೇಳ್ಬೋದು, ನೆಗೆಟಿವ್ ಆಗಿ ಕೂಡ ಹೇಳ್ಬೋದು. ಅಂದ್ರೆ ನಾವು ಬೇರೊಂದು ಮೀಟಿಂಗ್ಗೆ ಹೋಗಿದ್ವಿ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸಬಹುದು. ಆದ್ರೆ ಅಲ್ಲಿ ಇದ್ದಂಥ ಸಿಚುವೇಶನ್ಗಳ ಜೊತೆಗೆ ಅಲ್ಲಿದ್ದಂತಹ ಮತ್ತು ಉಳಿದ ಆರೋಪಿಗಳಿದ್ರೆ ಆ ಆರೋಪಿಗಳ ಹೇಳಿಕೆಗಳೇನಿದೆ ಅದನ್ನ ಅವರ ಮುಂದೆ ಇಟ್ಟು ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಅಲ್ಲಿ ಸಿಗಾಕೊಳ್ಳುವಂಥ ಸಾಧ್ಯತೆಗಳು ತೀರಾ ಇರುತ್ತೆ.
ಎಸ್ ಎಸ್
ಇದನ್ನ ಹೊರತುಪಡಿಸಿ ಒಂದು ವೇಳೆ ದಾಖಲೆಗಳಿಗೂ ಕೂಡ ಅವರು ಉತ್ತರವನ್ನು ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಉಳಿದ ಆರೋಪಿಗಳೆಂದರೆ ಅವರನ್ನ ಕೂಡ ವಶಕ್ಕೆ ಪಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇನು ಪದ್ಮನಾಭ ಇರ್ಬೋದು, ಜೊತೆಗೆ ಪರಶುರಾಮ್ ಇರ್ಬೋದು, ಇಬ್ಬರು ಕೂಡ ಜೆಸಿಲಿದ್ರೆ ಅವ್ರನ್ನ ಏನು ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡ್ಕೊಂಡು ಮುಖಾಮುಖಿ ಕೂರಿಸುವಂತ ಕೆಲಸ, ಕೂರಿಸಿ ವಿಚಾರಣೆ ಮಾಡುವಂತ ಕೆಲಸಗಳು.
Yes, thank you Manju ತಮ್ಮೆಲ್ಲ ಮಾಹಿತಿಗಾಗಿ. ಒಂದು ಕಡೆ 6 ದಿನಗಳ ಕಾಲ ವಿಚಾರಣೆಯನ್ನ ಎದುರಿಸಬೇಕು, ಜೊತೆಗೆ ಪ್ರತಿದಿನ 24 ಗಂಟೆಗೆ ಒಮ್ಮೆ ಅವರ ಆರೋಗ್ಯ ತಪಾಸಣೆ ಆಗಬೇಕು. ಯಾಕಂತಂದ್ರೆ ನ್ಯಾಯಾಧೀಶರ ಮುಂದೆ ನಾಗೇಂದ್ರ ಹೇಳಿದ್ರು ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ. ಸೊ ಹಾಗಾಗಿ ಜಡ್ಜ್ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.